ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಶನಿವಾರ, ಫೆಬ್ರವರಿ ಒಂದನೇ ತಾರೀಕು. ಅಂತೂ ಇಂತೂ ಒಂದು ತಿಂಗಳು ಮುಗಿದು ಫೆಬ್ರವರಿಗೆ ಕಾಲಿಟ್ವಿ. ಇವತ್ತಿನ ದಿನ ಹೇಗಿರುತ್ತೆ ನನ್ನ ದಿನಚರಿ ಅಂತ ತಿಳ್ಕೊಳ್ಳೋಣ ಬನ್ನಿ. ಸೊ ತುಂಬ ಚೆನ್ನಾಗಿತ್ತು, ಖುಷಿಯಿಂದ ಇವತ್ತಿನ ದಿನನೂ ಮುಗೀತು. ಶುರು ಮಾಡಿ diet ಶುರು ಮಾಡ್ತೀವಿ ಅನ್ನೋದೇ ತಡ, ಶುರು ಮಾಡಿದ್ಮೇಲೆ ಒಂದಲ್ಲ ಒಂದು ದಿನ ಹಾಕ್ತೀವಲ್ವ, ಆವಾಗ ಖುಷಿ ಸಿಗತ್ತೆ. ಇವಾಗ ಮಾಡಬೇಕಿದ್ರೆ ಬೇಜಾರು ಅನಿಸುತ್ತೆ. ನನ್ನ ಪ್ರಕಾರ ಒಂದು ಹೆಲ್ತಿ ಫುಡ್ಡು ತಿನ್ನೋದಕ್ಕೆ ಏನಕ್ಕೆ ಬೇಜಾರು? ನೀವೇನು ಊಟ ಬಿಡೋದಿಲ್ಲ, ಇರೋದನ್ನೇ ಎಷ್ಟು ತಿನ್ನಬೇಕು, ಹೇಗೆ ತಿನ್ನಬೇಕು, ನಮ್ಮ ದಿನನಿತ್ಯದ ಲೈಫ್ ಸ್ಟೈಲನ್ನು ಯಾವ ರೀತಿ ಚೇಂಜ್ ಮಾಡ್ಕೋಬೇಕು ಅನ್ನೋದು ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಊಟ ಬಿಡಿ, ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನು ಬಿಟ್ಬಿಡಿ ಅಂತ ಏನು ಹೇಳ್ತಾ ಇಲ್ಲ ಅಲ್ವಾ? ಸೊ ಆದ್ದರಿಂದ ಖುಷಿಯಿಂದ ಮಾಡಿ, ಒಂದಲ್ಲ ಒಂದಿನ ರಿಸಲ್ಟ್ ಕಂಡೇ ಕಾಣಿಸುತ್ತೆ. ಆವಾಗ ನಿಮಗೆ ಆ ಖುಷಿಗೆ ಇವಾಗ ಒಂದು ಸ್ವಲ್ಪ ನೀವು ಒಂದು ಒಂದು ವಾರ ಅಟ್ಲೀಸ್ಟ್ ನೀವು ಹೇಳೋದು, ಕರೆಕ್ಟ್ ಟೈಮಿಗೆ ತಿನ್ನೋದು ಮಾಡಿಬಿಟ್ರೆ ಅದೇ ನಿಮಗೆ ಒಂದು ದಿನನಿತ್ಯ ಫಾಲೋ ಆಗಿಬಿಡುತ್ತೆ. ಆವಾಗ ಒಂದಿನ ಏನೋ ಮಾಡಲಿಲ್ಲ ಅಂತ ಅಂದರೆ ಅಯ್ಯೋ ಇದು ಮಿಸ್ ಆಯ್ತಲ್ಲ ಏನೋ ಅಂತ ಅನ್ನಿಸ್ತಾ ಇರತ್ತೆ. ನೀವು ಒಂದೆರಡು ದಿನ ಮಾಡಿ, ನಿಮ್ಮ ಬಾಡಿ ನಿಮಗೇನೆ ಒಂದು ಸ್ವಲ್ಪ ಫ್ರೀ ಅನಿಸುತ್ತೆ, ಲೈಟ್ ವೆಯ್ಟ್ ಅನಿಸುತ್ತೆ, ಯಾವುದೇ ರೀತಿ ಭಾರ ಅನಿಸೋದಿಲ್ಲ. ಯಾವುದೇ ಕೆಲಸ ಮಾಡಬೇಕಂದ್ರೂ ಆ್ಯಕ್ಟಿವ್ ಆಗಿರ್ತೀರ. ಇದು ಒಂದು ನೀವು ಚೆನ್ನಾಗಿ ರಿಸಲ್ಟ್ನ ಕಾಣಿಸ್ಕೋಬಹುದು. ಸೊ ನಾನು ಗಂಜಿ ಪೌಡ್ರು ಮಾಡೋಣ ಅಂತ ಅಂದ್ಬಿಟ್ಟು ಕಾಳುಗಳೆಲ್ಲ ಮೊಳಕೆ ಕಟ್ಟಿ ಕಟ್ತಾ ಇದ್ದೆ. ಹಾಗೆ ಇವತ್ತು ಬಂದು ಒಂದು ಪಾಲಾಕ್ದು ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಇದನ್ನು ಕುಡಿದೆ, ತುಂಬ ಚೆನ್ನಾಗಿತ್ತು. ಇದರಲ್ಲಿ ಫಾಲಿಕ್ ಆ್ಯಸಿಡ್ ತುಂಬ ರಿಚ್ ಆಗಿರುತ್ತೆ. ಆದ್ದರಿಂದ ಏನೇ ಆದರೂ ಹಸಿದು ತಿಂದಾಗ ನಮ್ಮ ದೇಹಕ್ಕೆ ತುಂಬ ಚೆನ್ನಾಗಿ ಎನರ್ಜಿ ಸಿಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬೆಚ್ಚಗಿನ ಒಂದು ಬಿಸಿ ನೀರನ್ನು ತಗೊಂಡಿದ್ದೀನಿ. ಅಂದರೆ ನಿಮಗೆ ಎಷ್ಟು ಕುಡಿಯೋಕ್ಕಾಗತ್ತೆ ಅಷ್ಟು. ಹಾಗೆ ಒಂದು ಐದು ಬಾದಾಮು ಸಿಪ್ಪೆ ತೆಗೆದು ತಿನ್ನೋ ಅಂಥದ್ದು. ಬಿಸಿ ನೀರು ಅಂತ ಅಂದರೆ ನೀವು ಎದ್ದ ತಕ್ಷಣ ಕುಡಿಬೇಕಾಗತ್ತೆ, ಯಾವುದೇ ರೀತಿ ಬಾಯಿನ ತೊಳಿಬಾರ್ದು. ಯಾಕೆ ಅಂತ ಅಂದರೆ ನಮ್ಮ ದೇಹದಲ್ಲಿ ಕೆಲವೊಂದು ಅಂಶಗಳನ್ನು ಕೊಲ್ಲೋದಿಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ನೀವು ಬೆಳಗ್ಗೆ ಎದ್ದ ತಕ್ಷಣ ಬಾಯಿ ತೊಳೆದೇ ಇರೋ ರೀತಿ ಬೆಚ್ಚಗಿನ ನೀರನ್ನು ಕುಡಿಬೇಕಾಗತ್ತೆ. ತುಂಬ ಸುಡು ಸುಡೋದನ್ನ ಕುಡಿಬೇಡಿ. ನಂತರದಲ್ಲಿ ನೀವು ಎಕ್ಸಸೈಸು, ವಾಕು ಏನು ಮಾಡ್ತೀರಾ, ಫ್ರೆಶ್ ಅಪ್ ಆಗಿ ಈ ಒಂದು ಪಾಲಕ್ ಜ್ಯೂಸನ್ನು ಕುಡೀರಿ, ಸರಿನಾ? ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಹಾಗೆ ನೀವು ಓವರ್ನೈಟ್ ಸೋಕ್ ಮಾಡಿರುವಂಥ ಕೆಲವೊಂದು ಡ್ರೈ ಫ್ರೂಟ್ಸ್ನಗಳನ್ನ ತಗೋಬಹುದು, ಅದು ನಿಮ್ಮಿಷ್ಟ. ನಾನಂತೂ ಬಿಡದ ಹಾಗೆ ಬಾದಾಮಿನ ತಿಂತೀನಿ, ಐದು ಅಥವಾ ಆರು, ಅದಕ್ಕಿಂತ ಜಾಸ್ತಿ ಇಲ್ಲ. ಹಾಗೆ ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲ್ಲು. ಮಾಮೂಲಿ ಎರಡು ಲೀಟ್ರು ನೀರಿಗೆ ಒಂದು ಮೂರು ಸ್ಪೂನಷ್ಟು ಚಿಯಾ ಸೀಡ್ಸು, ಹಾಗೆ ಒಂದು ಅರ್ಧ ನಿಂಬೆ ಹಣ್ಣಿನಷ್ಟು ಸ್ವೀಸ್ ಆದರೂ ಮಾಡ್ಕೋಬಹುದು, ಅಥವಾ ನೀವು ಕಟ್ ಮಾಡಾರು ಹಾಕೋಬಹುದು. ಇದನ್ನು ಒಂದಿನ ಫುಲ್ ಕುಡಿತೀನಿ. ಹಾಗೆ ಇಲ್ಲಿ ಮೊಳಕೆ ಕಟ್ಟಕ್ಕೆ ಅಂದ್ಬಿಟ್ಟು ಕಾಳುಗಳೆಲ್ಲ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಮೊಳಕೆ ಬಂದ ತಕ್ಷಣ ಒಣಗಿಸಿ ಹುರಿದು ಮಾಡೋ ಅಂಥದ್ದು. ಫುಲ್ ವಿಡಿಯೋ ನಾನು ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ಇನ್ನೊಂದೇನು ಅಂತ ಅಂದರೆ, ನೀವು ಮೊದಲನೇ ಸತಿ ನೀವು ಒಂದು ಡಯಟನ್ನು ಶುರು ಮಾಡ್ತಿದ್ದೀರಾ ಅಂತ ಅಂದರೆ ನಿಮಗೆ ಏರುಪೇರು ಆಗತ್ತೆ. ಏನು ಏನೇನು ಅಂತ ಮುಂದೆ ಸ್ಕಿಪ್ಪಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಆಗತ್ತೆ, ಎಲ್ಲರಿಗೂ ಇದು ಮಾಮೂಲಿ.
ಸೊ ಇದು ಬಂದು ಸಿರಿಧಾನ್ಯಗಳು ಹಾಗೆ ಓಟ್ಸು. ಇದನ್ನು ಗಂಜಿ ಪೌಡ್ರ್ ಮಾಡೋದಕ್ಕೆ ತುಂಬ ಹೆಲ್ತ್ಗೆ ಒಳ್ಳೆಯದು. ಹಾಗೆ ನಿಮಗೆ ಹೊಟ್ಟೆ ಹಸಿಯೋದಿಲ್ಲ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಎಷ್ಟೇ ದುಡ್ಡು ಕೊಟ್ಟು ಹೊರಗಡೆ ತಗೊಬಂದ್ರೂ ಈ ಥರ ರುಚಿ ಸಿಗೋದಿಲ್ಲ. ನಾನು ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಯಾಕಂದರೆ ಒಂದು ಸರಿ ಮಾಡಿ ಈ ಡಬ್ಬದ ತುಂಬ ಮಾಡಿದ್ದೆ. ಸೊ ಖಾಲಿಯಾಗಿದೆ ಫುಲ್ಲು ಅಂತ ಅಂದರೆ ನೀವೇ ನೋಡಬಹುದು ಯಾವ ರೀತಿ ಇದೆ ಟೇಸ್ಟು ಅಂತ. ಇದೆಲ್ಲ ಹಾಕ್ತೀನಿ ಗಂಜಿ ಪೌಡ್ರಿಗೆ. ಹಾಗೆ ಕಾಳುಗಳೆಲ್ಲ ಮೊಳಕೆ ಬರ್ಸೋಕೆ ಇಟ್ಟಿದ್ದೀನಲ್ವ, ಇದು ಸಹ ಹಾಕಬೇಕು. ಸೊ ಅಲ್ಲಿಗೆ ಟೇಸ್ಟು ಎಷ್ಟು ಚೆನ್ನಾಗಾಗತ್ತೆ, ಎಲ್ಲ ಕ್ವಾಲಿಟಿದು ಹಾಗೆ ಕ್ಲೀನಾಗಿರೋದು. ನಮ್ಮ ಕಣ್ಣಾರೆ ನಾವೇ ಮಾಡ್ಕೊಂಡಾಗ ಎಲ್ಲ ಚೆನ್ನಾಗಿರುತ್ತೆ. ದುಡ್ಡು ಕೊಟ್ಟು ತಗೊಬಂದಾಗ ಅವ್ರು ಏನೇನು ಹಾಕಿರ್ತಾರೆ ಅದು ಸ್ಮೆಲ್ಲು ಇರಲ್ಲ, ಏನೂ ಇರಲ್ಲ. ಸೊ ಒಂದ್ಸರಿ ಟ್ರೈ ಮಾಡಿ. ಇದ್ರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆಲ್ರೆಡಿ ಯೂಟ್ಯೂಬು ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಿದ್ದೀನಿ ವೀಡಿಯೋನ, ಮಿಸ್ ಮಾಡದೆ ನೀವು ಮಾಡ್ಕೊಂಡು ಕುಡೀರಿ. ಒಳ್ಳೆಯದು, ತುಂಬ ಶಕ್ತಿ ಕೊಡುತ್ತೆ, ದೇಹಕ್ಕೆ ಒಳ್ಳೆಯದು, ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕನೂ ಒಳ್ಳೆಯದು.
ಏನೇನಂದರೆ ಕರೆಕ್ಟಾಗಿ ಮೋಷನ್ ಮಾಡೋದಕ್ಕಾಗಲ್ಲ, ಹಾಗೆ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕಾಗತ್ತೆ, ನಂತರದಲ್ಲಿ ತಲೆನೋವಾಗತ್ತೆ ಒಬ್ಬೊಬ್ರಿಗೆ, ಹಾಗೆ ಕರೆಕ್ಟಾಗಿ ನಿದ್ದೆ ಮಾಡೋಕ್ಕಾಗಲ್ಲ. ಒಂದೆರಡು ಮೂರು ದಿನ ಅಡ್ಜಸ್ಟ್ ಆದಮೇಲೆ ಎಲ್ಲ ಕರೆಕ್ಟಾಗಿ ಆಗತ್ತೆ. ಕರೆಕ್ಟ್ ಲೆವೆಲಲ್ಲಿ ಕರೆಕ್ಟಾಗಿ ನೀವು ಮಾಡ್ತಾ ಹೋದರೆ ನಿಮಗೆ ಒಂದು ಎರಡು ದಿನಕ್ಕೆ ರಿಸಲ್ಟು ಗೊತ್ತಾಗ್ಬಿಡತ್ತೆ. ಇದು ನನ್ನ ಅನುಭವದ ಪ್ರಕಾರ. ಯಾಕಂತ ಅಂದರೆ ನೀವು ತುಂಬ ದಿನದಿಂದ ನಿಮ್ಗೆ ಇಷ್ಟ ಬಂದಂಗೆ ತಿಂತಾ ಇರ್ತೀರ, ಇಷ್ಟ ಬಂದಂಗೆ ಮಲ್ಕೋತಾ ಇರ್ತೀರ, ಅಥವಾ ದಿನ ಫುಲ್ಲು ಬಾಯಿ ಆಡಿಸ್ತಾನೆ ಇರ್ತೀರ ಏನಾದರೂ ತಿನ್ಕೊಂಡು, ಕರೆಕ್ಟಾಗಿ ನೀರು ಕುಡಿತಾ ಇರೋದಿಲ್ಲ. ಅದೆಲ್ಲ ನಿಮಗೆ ನಿಮ್ಗೆ ಹೆಂಗೆ ಒಂದೇ ದಿನ ಎರಡು ದಿನಕ್ಕೆ ಕರೆಕ್ಟಾಗಿ ಆಗ್ಬಿಡುತ್ತೆ. ಒಂದಿನ ಏರುಪೇರಾದಾಗ ಆ ರೀತಿ ಆಗುತ್ತೆ. ಬಟ್ ಮೂರ್ನಾಲ್ಕು ದಿನ ನೀವು ಇದನ್ನು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಅದು ನಿಮ್ಮ ಜೀವನಕ್ಕೆ ಅಳವಡಿಕೆ ಆಗಿಬಿಡತ್ತೆ. ಇಲ್ಲೇ ತಾರಸಿ ಮೇಲೆ ಒಂದು ಅರ್ಧ ಗಂಟೆ ವಾಕ್ ಮಾಡಿದೆ, ಇನ್ನು ಒಂದು ಎರಡು ನಿಮಿಷ ಮೆಟ್ಲತ್ಲಿ ಇಳಿದೆ, ಜಾಸ್ತಿ ಮಾಡೋದಕ್ಕೆ ಆಗಲಿಲ್ಲ. ಸೊ ಜಸ್ಟ್ ಸಾಕು ಅಂತ ಅಂದ್ಬಿಟ್ಟು ಒಂದು ಕಾಲು ಗಂಟೆ ಬಿಸಿಲನ್ನು ಕಾಯ್ದಿದ್ದೀನಿ. ಬೆಳಿಗ್ಗೆ ಏಳರಿಂದ ಒಂಬತ್ತು ಗಂಟೆಗೆ ಬರುವಂತಹ ಬಿಸಿಲಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಡಿ ವಿಟಮಿನ್ ಸಿಗುತ್ತೆ, ನ್ಯಾಚುರಲ್ ಸ್ಕಿನ್ನು ಗ್ಲೋ ಆಗೋದಕ್ಕೆ ಎಲ್ಪ್ ಮಾಡುತ್ತೆ. ಎಲ್ಲರಿಗೂ ಗೊತ್ತು, ಆದರೆ ಅದನ್ನು ಫಾಲೋ ಮಾಡೋದಿಲ್ಲ. ಹಾಗೆ ಬೆಳಗ್ಗೆ ತಿಂಡಿಗೋಸ್ಕರ ನಾನು ರೈಸ್ ತಿನ್ನೋದಕ್ಕೆ ಇಷ್ಟಪಡಲ್ಲ, ಲೈಟಾಗಿರಬೇಕು. ಅಂದರೆ ದೋಸೆ, ಇಡ್ಲಿ, ಪೊಂಗಲ್, ಹಾಗೆ ಬಿಸಿಬೇಳೆಬಾತು, ಈ ಥರ ಅಂಬಲಿ, ಆ ರೀತಿ ನಾನು ಪ್ರಿಫರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನಾನು ರಾಗಿ ಅಂಬಲಿ, ಸಿಂಪಲಾಗಿ ರಾಗಿ ಹಿಟ್ಟನ್ನು ನೀರಿಗೆ ಕದ್ರಿಬಿಟ್ಟು ಜೀರಿಗೆ ಮೆಣಸು ಉಪ್ಪು ಹಾಕಿ ಅದಕ್ಕೆ ಮೊಸರು ಹಾಕಿ ಕುಡಿಯೋ ಅಂಥದ್ದನ್ನ.
ಅಂತೂ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ದೆ. ಸೊ ನಾಳೆ ತಿಂಡಿಗೋಸ್ಕರ ಇವತ್ತೇ ಏನು ಮಾಡಬೇಕು ಅಂತ ಅನ್ಕೋಬೇಕಲ್ವಾ. ರಾಗಿ ದೋಸೆ, ರಾಗಿ ಹಾಗೆ ಉದ್ದು, ಮೆಂತ್ಯ, ಕಡಲೆಬೇಳೆ ನೆನೆ ಹಾಕಿ ಮಾಮೂಲಿ ದೋಸೆ ಬ್ಯಾಟರ್ ಥರ ರುಬ್ಬೋದು. ಸೊ ನಾನು ಬಂದು ಅಂಬ್ಲಿ ಮಾಡ್ಕೊಂಡು ಕುಡ್ದೆ. ನಮ್ಮ ಮನೆಯವ್ರಿಗೆ ಅವಲಕ್ಕಿ ರುಬ್ಬಿಟ್ಟು ಅದಕ್ಕೆ ರವೆ ಕಲಸಿಟ್ಟಿರೋದು, ಜೀರಿಗೆ ಒಗ್ಗರಣೆ ಹಾಕಿ ಇದನ್ನು ಬಂದಾಗ ಅವ್ರಿಗೆ ದೋಸೆ ಹಾಕ್ಕೊಡ್ತೀನಿ. ನಂತರದಲ್ಲಿ ಇದು ಎಲ್ಲ ಹುರಿತಾ ಇದ್ನಲ್ಲ, ಹುರಿದಾಯಿತು. ಕಾಳು ಮೊಳಕೆ ಬಂದಮೇಲೆ ಅದು ಒಣಗಿಸಿ ಅದನ್ನು ಹುರಿಬೇಕು. ಇದಿಷ್ಟು ಹುರಿದು ಇಟ್ಟಿದ್ದೀನಿ. ರಾಯರು ವರ ಕೊಟ್ಟಿದ್ದಾರೆ ನಮಗೆ. ರಾಯರು ಯಾವಾಗಲೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ನನಗದೊಂದು ತುಂಬ ನಂಬಿಕೆ ಇದೆ. ಯಾಕಂದರೆ ಅಷ್ಟು ನಮಗೆ ಯಾವಾಗಲೂ ಸೂಚನೆಗಳನ್ನ ಕೊಡ್ತಾ ಇರ್ತಾರೆ ಎಲ್ಲ ವಿಷಯದಲ್ಲೂ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಜೈ ಶ್ರೀರಾಮ್, ಜೈ ಆಂಜನೇಯ. ಸೊ ಟೈಮ್ ಬಂದು ಹನ್ನೊಂದು ಮುಕ್ಕಾಲು. ಇವಾಗ ಸ್ಟಾರ್ ಫ್ರೂಟ್ ತಿಂತಾ ಇದ್ದೀನಿ. ಅಂದರೆ ಒಂದು ಮೂರು ಪೀಸ್ ನನಗೆ, ಇನ್ನೊಂದು ಮೂರು ಪೀಸು ನಮ್ಮ ಮನೆಯವ್ರಿಗೆ. ಒಂದು ಪೂರ್ತಿ ತಿನ್ನಲ್ಲ. ಆಮೇಲೆ ಮಾಮೂಲಿ ಡಿಟಾಕ್ಸ್ ಡ್ರಿಂಕ್ ಹಾಕಿಟ್ಟಿದ್ದೀನಲ್ವ, ಲೆಮನ್ ಹಾಗೆ ಚಿಯಾ ಸೀಡ್ಸು, ಅದು ಹೋಗ್ತಾ ಬರ್ತಾ ಕುಡಿತಾ ಇರ್ತೀನಿ.
ಹಾಗೆ ಅಂತೂ ಇಂತೂ ಮಧ್ಯಾಹ್ನ ಆಯಿತು. ಹನ್ನೆರಡೂವರೆ ಅಷ್ಟರಲ್ಲಿ ಅಡುಗೆ ಮನೆಗೆ ಹೋದರೆ ಒಂದು ಗಂಟೆ ಅಷ್ಟರಲ್ಲಿ ಅಡುಗೆ ಮಾಡಿಕೊಂಡು ತಿನ್ನೋದಕ್ಕೆ ಸರಿಯಾಗತ್ತೆ. ಒಂದು ಕಾಲಷ್ಟರಲ್ಲಿ ಊಟ ಮಾಡ್ತೀನಿ. ಸೊ ಇವತ್ತು ಮಾಡ್ತಾಯಿದ್ದೀನಿ ನಾನಿಲ್ಲಿ ಡಿಫ್ರೆಂಟಾಗಿ ಕಟ್ ಮಾಡಿ ಇದು ಸೀಮೆ ಬದನೆಕಾಯಿ ಹಾಕಿಬಿಟ್ಟು ಟೊಮೊಟೊ ಸಾಂಬಾರು ಮಾಡ್ತಾಯಿದ್ದೀನಿ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ನು, ಸಖತ್ತಾಗಿರುತ್ತೆ. ನ್ಯಾಚುರಲಾಗಿ ಎಷ್ಟು ರೆಡ್ ಕಲರ್ ಬಂದಿದೆ ಅಲ್ವಾ ಟೊಮೊಟೊನ ಹಸಿಯಾಗಿ ರುಬ್ಬಾಕೋದ್ರಿಂದ. ಬಿಸಿ ಬಿಸಿ ಮುದ್ದೆ ಹಾಗೆ ಬೀನ್ಸ್ ಪಲ್ಯ, ಒಂದು ಕಪ್ಪು ರೈಸು, ಮಾಮೂಲಿ ಸೀಮೆ ಬದನೆಕಾಯಿ ನೆಂಚ್ಕೊಳ್ಳೋದಕ್ಕೆ. ಇದಿಷ್ಟು ಇವತ್ತಿನ ಊಟ ಆಗಿತ್ತು. ನೀವು ಮುದ್ದೆ ಪ್ರಿಫರ್ ಮಾಡ್ತೀರಾ ಅಂದರೆ ತುಂಬ ಸುಲಭ. ಒಂಥರದ ಪಲ್ಯ, ಸಾಂಬಾರು, ಮುದ್ದೆ, ಒಂದು ಕಪ್ ರೈಸು. ಕಪ್ಪು ನೀವು ತಟ್ಟೆ ಕಪ್ಪು ಎಲ್ಲ ಅಳತೆಯಲ್ಲಿ ಮಾಡಿಕೊಂಡ್ರೆ ನಿಮಗೆ ದಿನ ಅದನ್ನೇ ಬಳಕೆ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ನೋಡಿ, ಒಂದು ಇಪ್ಪತ್ತಷ್ಟರಲ್ಲಿ ನಾನು ಊಟ ಮಾಡ್ತಾಯಿದ್ದೀನಿ. ಹಾಗೆ ಊಟದ ಮುಂಚೆ ನೀರು ಕುಡೀರಿ, ಊಟದ ನಂತರ ಅರ್ಧ ಗಂಟೆ ಬಿಟ್ಟು ಒಂದು ಗ್ಲಾಸ್ ನೀರು ಕುಡೀರಿ, ಮಧ್ಯ ಮಧ್ಯೆ ನೀರನ್ನು ಕುಡಿಬೇಡಿ. ಇದೊಂದು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ನಾವು ಊಟ ತಿನ್ನಬೇಕಾದ್ರೆ ಹೊಟ್ಟೆಯಲ್ಲಿ ಒಂಥರ ಬಿಸಿ ಗ್ಯಾಸ್ ಊಟದ್ದು ಕರ್ಗೋದಿಕ್ಕೆ, ಅದ್ರ ಕೆಲಸ ಮಾಡೋದಕ್ಕೆ ಬಿಸಿಯಾಗಿ ಒಂದು ಉತ್ಪತ್ತಿ ಆಗ್ತಾ ಇರತ್ತೆ ಲಿಕ್ವಿಡು. ನೀವು ಮೇಲಿಂದ ನೀರು ಹಾಕ್ತಿದ್ರೆ ಬೆಂಕಿ ಮೇಲ್ಗಡೆ ನೀರು ಹಾಕಿ ಯಾವ ರೀತಿ ಆರಿಸ್ತೀವಿ ಆ ರೀತಿ ಆಗ್ತಾ ಇರತ್ತೆ. ಅದರಿಂದ ಏನೂ ಯೂಸ್ ಇರೋದ್ರಿಲ್ಲ. ಆದ್ದರಿಂದ ಒಂದು ಅರ್ಧ ಗಂಟೆ ಬಿಟ್ಟು ಇಲ್ಲ ಐದು ಹತ್ತು ನಿಮಿಷ ಬಿಟ್ಟು ನೀರನ್ನು ಕುಡೀರಿ.
ಸೋಯಾ ಹಾಗೆ ಮೆಂತ್ಯ ಹಾಕಿದ್ದೀನಿ.
ಇದು ಒಣಗಿಸಿದ್ದೀವಿ. ಹಾಗೆ ಗೋಧಿನೂ ಹಾಕೋತಾ ಇದ್ದೀನಿ. ಒಂದು ಕಾಲು ಕೆ ಜಿ ಸೋಯಾ, ಒಂದು ಎರಡು ಹಿಡಿಯಷ್ಟು ಮೆಂತ್ಯಗೆ ಒಂದು ಐದು ಕೆ ಜಿಯಷ್ಟು ಗೋಧಿ ಹಾಕ್ಕೊಂಡು ಬಿಡಿಸ್ಕೊಂಡು ಬರೋ ಅಂಥದ್ದು. ಒಂದು ಎರಡು ಕೆ ಜಿ ಹಾಗೆ ಇಟ್ಕೋತೀನಿ, ದೋಸೆ ಗೀಸೆ ಮಾಡಿದ್ರೆ ಬೇಕಾಗತ್ತೆ. ಹಸಿ ಗೋ ಗೋಧಿ ಹಾಕಿ ದೋಸೆ ಮಾಡೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ಎಲ್ಲ ಚೆನ್ನಾಗಿ ಒಣಗಿಸಿದ್ದೀವಿ, ಆವಾಗ ನೈಸಾಗಿ ಪೌಡ್ರು ಸಖತ್ತಾಗಿ ಆಗತ್ತೆ.
ಹಾಗೆ ಸಂಜೆ ಬಂದರೆ ಇವತ್ತು ವಾಕ್ ಮಾಡೋದಕ್ಕೆ ಆಗಲಿಲ್ಲ, ಜಸ್ಟ್ ನಾಲ್ಕು ಸಾವಿರ ಅಷ್ಟೇ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡೋಕ್ಕಾಗಿದ್ದು. ಸಂಜೆ ಅಷ್ಟರಲ್ಲಿ ಒಂದು ಗ್ಲಾಸ್ ಆಫ್ ವಾಟರು ಹಾಗೆ ಒಂದೇ ಒಂದು ಆ್ಯಪಲ್ ತಿಂದೆ. ಇವತ್ತು ಚಂದು ಮನೆಗೆ ಹೋಗಿದ್ದೆ, ಚಪಾತಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಾನು ಚಪಾತಿ ಹೊತ್ಕೊಟ್ಟೆ, ಅವಳು ಪಲ್ಯಗಳೆಲ್ಲ ಮಾಡಿದ್ಲು. ಸೊ ಎಲ್ಲ ತರಕಾರಿ ಹಾಕಿ ಒಂದು ಪಲ್ಯ, ತೊಂಡೆಕಾಯಿ ಒಂದು ಪಲ್ಯ, ಸೌತೆಕಾಯಿ ಹಾಗೆ ಒಂದು ಮೂರು ಚಪಾತಿ ತಿಂದೆ. ಪಲ್ಯಗಳೆಲ್ಲ ಜಾಸ್ತಿ ತಿಂದೆ, ಒಂದು ಏಳು ಮುಕ್ಕಾಲು ಆಗಿತ್ತು. ಹಾಗೆ ಒಂದು ಲೋಟ ನೀರು ಕುಡಿದೆ. ಇವತ್ತಿನ ದಿನ ಈ ರೀತಿ ಸಿಂಪಲ್ ಆಗಿತ್ತು. ಸೊ ಹೇಗನ್ನಿಸ್ತು ಅಂತ ನೀವು ತಿಳಿಸಿ. ನಾಳೆಗೆ ಇದೇ ಥರ ಮತ್ತೊಂದು diet challenge ಜೊತೆ ನಿಮ್ಮ ಜೊತೆ ಭೇಟಿ ಹಾಕ್ತೀನಿ. ನಿನ್ನೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. Thank you for watching. Bye.